Hi friends, welcome to my channel Shantha Kannada official ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್ ಬನ್ನಿ, ಇವತ್ತು ನಾನು ನಿಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಚಿನ್ನದ ವಾಲೆಗಳ್ನ ಮತ್ತು ಎರಡು ಗ್ರಾಮ್ಗಾಗಿರ್ಬೋದು, ಮೂರು ಗ್ರಾಮ್ಗೆ, ಒಂದು ಗ್ರಾಮ್ಗೆ, ಎಷ್ಟು ಕಡಿಮೆ ಗ್ರಾಮ್ಗೆ ಆಗುತ್ತೋ ಅಂತಹ ಒಡ ಒಡವೆಗಳ ಒಂದು ವಿಡಿಯೋನ ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ತುಂಬ ಕಡಿಮೆ ಗ್ರಾಮ್ ಅಂದರೆ ಆದಷ್ಟು ಕಡಿಮೆ ಅಂದರೆ ಸಿಕ್ಸ್ ಗ್ರಾಮ್ಗೆ, ಫೈವ್ ಗ್ರಾಮ್ಸ್ಗೆ ಮುದ್ದು ಮುದ್ದಾಗಿರುವಂತಹ ನೆಕ್ಲೆಸ್ ಡಿಸೈನ್ಸ್ ಆಗಿರ್ಬೋದು, ವಾಲೆಗಳಾಗಿರ್ಬೋದು, ರಾಮ್ಲೀಲಾ ಲೆಕ್ಷ ಕಲೆಕ್ಷನ್ನು, ಡಿಸ್ ಡಿಸೈನ್ ವೆರೈಟಿ ಇಯರಿಂಗ್ಸ್ ಆಗಿರ್ಬೋದು, ಮತ್ತು ಬ್ಯಾಂಗಲ್ಸ್ ಆಗಿರ್ಬೋದು, ಮತ್ತು ಒನ್ ಗ್ರಾಮ್ಗೆ ತುಂಬ ಮುದ್ದಾಗಿರುವಂತಹ ಇಯರಿಂಗ್ಸ್ಗಳನ್ನ ನಾನು ನಿಮಗೆ ತೊಗೊಂಬಂದಿದ್ದೀನಿ. ಹಾಗಾದರೆ ನಾನೀಗ ತೋರಿಸ್ತಾ ಇರುವಂಥ ವಿಡಿಯೋ ನೀವು ನೋಡ್ತಾ ಇದ್ದೀರಾ ಅಂದ್ಕೊತೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇರಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಈಗ ತೋರಿಸ್ತಾ ಇರುವಂತಹ ನೆಕ್ಲೆಸ್ ಬಂದು, ಸಾರಿ, ಮಾಂಗಲ್ಯ ಚೈನ್ ಬಂದು ಟ್ವೆಂಟಿ ಫೈವ್ ಗ್ರಾಮ್ಸ್ ಸಿಗ್ತಾ ಇದೆ. ಸೊ ಈ ಒಂದು ಮಾಂಗಲ್ಯ ಚೈನ್ ಡಿಸೈನ್ಸ್ ನೀವು ನೋಡ್ತಾ ಇರ್ಬೋದು. ಸೊ ಅಂಜಲಿ ಕಟ್ಟಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಸೊ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ ಈ ಡಿಸೈನು. ಹಾಗೆ ಬನ್ನಿ ಫ್ರೆಂಡ್ಸ್, ಕೇವಲ ಟೂ ಪಾಯಿಂಟ್ ಟೂ ಗ್ರಾಮ್ ಅಂದರೆ ಎರಡೂವರೆ ಗ್ರಾಮ್ಗೆಲ್ಲ ಈ ಮುದ್ದಾದ ವಾಲೆ ಸಿಗ್ತಾ ಇದೆ. ಸ್ಕ್ರೀನ್ ಮೇಲೆ ನಂಬರು ಸಹ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಈ ನಂಬರ್ಗೆ ನೀವು ಕರೆ ಮಾಡಿದ್ರೆ ಇದೇ ರೀತಿಯ ವಾಲೆ ಡಿಸೈನ್ನ ನೀವು ಮಾಡಿಸ್ಕೊಬೋದು ಅಂತಲೇ ಹೇಳ್ತೀನಿ. ಈಗಂತೂ ತುಂಬ ದುಬಾರಿ ಆಗೋದ್ರೆ ಆಗಿರೋದ್ರಿಂದ ಎರಡು ಗ್ರಾಮ್ ಒಂದು ಗ್ರಾಮ್ಗೆ ವಾಲೆ ಮಾಡಿಸ್ಕೊಳ್ಳೋದೇ ಇಲ್ಲ ಅಂತ ಅನ್ನೋಷ್ಟು ತುಂಬ ಕಠಿಣ ಸ್ಥಿತಿಲಿದೆ. ಸೊ ಇಂತಹ ವಾಲೆ ಕಲೆಕ್ಷನ್ಸ್ನ ನಿಮಗೆ ತೋರಿಸೋದ್ರಿಂದ ನಿಮಗೆ ಒಂದು ಅನುಕೂಲ ಆಗುತ್ತೆ ಅಂದ್ಬಿಟ್ಟು ನಾನು ಒಂದು ಗ್ರಾಮ್ಗೆ ಮತ್ತು ಎರಡು ಗ್ರಾಮ್ಗೆ ಎಷ್ಟು ಚೆನ್ನಾಗಿರೋ ಮುದ್ದಾಗಿರೋ ವಾಲೆಗಳನ್ನ ಮಾಡಿಸ್ಕೊಂಬೋದು ನಾವು ಅಂತ ಅನ್ನೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ ಒಂದೂವರೆ ಗ್ರಾಮ್ಗೆ ಸಿಗ್ತಾ ಇದೆ ಈ ವಾಲೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಅಟ್ರಾಕ್ಟಿವ್ ಇರುವಂತಹ ಒಂದು ಮುದ್ದಾಗಿರೋ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಒಂದು ಎರಡು ಗ್ರಾಮ್ಗೆ ಇಷ್ಟು ಚೆನ್ನಾಗಿರೋ ವಾಲೆ ಸಿಗ್ತವೆ ಅಂದರೆ ಯಾಕೆ ನಾವು ಮಾಡಿಸ್ಕೊಂಬಾರ್ದು? ಈಗಲೇ ದಯವಿಟ್ಟು ನಾನು ತೋರಿಸ್ತಾ ಇರುವಂತಹ ನಂಬರ್ಗೆ ಫೋನ್ ಮಾಡಿ ನೀವು ಆರಾಮಾಗಿ ಒಂದೆರಡು ಗ್ರಾಮ್ಗೆ ಒಡವೆ ಮಾಡಿಸ್ಕೊಳ್ಳಿ. ಕಷ್ಟ ಕಾಲಕ್ಕೆ ಒಡವೆಗಳೇ ಆಗೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ದುಡ್ಡಿದ್ರೆ ಎಷ್ಟೇ ದುಡ್ಡಿದ್ರೂ ಖರ್ಚಾಗ್ಬಿಡುತ್ತೆ. ಅದೇ ಮನೇಲಿ ಒಂದು ಒಡವೆ ಇದ್ದರೆ ಸೊ ನಿಮಗೆ ಎಷ್ಟೋ ಒಂದು ಭಯ ಕಡಿಮೆ ಅಂತಲೇ ಹೇಳ್ಬೋದು. ಒಡವೆ ಮೇಲಿರುತ್ತೆ ನಿಮ್ಮ ದುಡ್ಡೆಲ್ಲ ಅಂತಲೇ ಹೇಳ್ತೀನಿ. ಸೊ ನೀವು ನೋಡ್ತಾ ಇರುವಂಥ ವಾಲೆ ಬಂದು ಒಂದು ಗ್ರಾಮ್ಗೆ ಸಿಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಈ ಒಂದು ಇಯರಿಂಗ್ಸು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಬನ್ನಿ. ಸೊ ನಾನು ಈಗ ತೋರಿಸ್ತಾ ಇರುವಂತಹ ಇಯರಿಂಗ್ಸ್ ಬಂದು ಸಿಕ್ಸ್ ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ರಾಮ್ಲೀಲಾ ಅಂತ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ನಾನಾ ರೀತಿಯ ಹೊಸ ಡಿಸೈನ್ಸ್ ಬಂದಿದೆ, ವೆರೈಟಿ ಕಲೆಕ್ಷನ್ಸ್ ಇದೆ. ಇದರಲ್ಲಿ ಒಂದೊಂದು ಇಯರಿಂಗ್ಸ್ ಒಂದೊಂದು ಥರ ಹೆಸರು ಇದೆ ಅಂತಲೇ ಹೇಳ್ಬೋದು. ಈ ಇಯರಿಂಗ್ಸು ಆಲ್ಮೋಸ್ಟ್ ಈಗ ಟ್ರೆಂಡಿಂಗಲ್ಲಿದೆ. ನೀವು ಈ ಥರ ಇಯರಿಂಗ್ಸ್ನ ಯಾಕೆ ತೊಗೊಬಾರ್ದು, ಒಲೆ ಜುಮ್ಕಿನೇ ಯಾಕೆ ಮಾಡಿಸ್ಕೊಳ್ತೀರಾ? ಈ ಥರ ಇಯರಿಂಗ್ಸ್ನ ಒಂದು ಸಲ ನೀವು ತೊಗೊಳ್ಳಿ ಅಂತಲೇ ಹೇಳ್ತೀನಿ. ಯಾಕಂದರೆ ಕೇವಲ ಸಿಕ್ಸ್ ಗ್ರಾಮ್ಗೆಲ್ಲ ಸಿಗ್ತಾ ಇದೆ ಅಂತಲೇ ನಾನು ಈ ವಿಡಿಯೋ ನೀವು ತೋರಿಸ್ತಾ ಇದ್ದೀನಿ. ಹಾಗೆ ಬನ್ನಿ ಫ್ರೆಂಡ್ಸ್, ಸೊ ಈ ಥರ ಬ್ರಾಸ್ಲೈಟು ಈಗ ಹೊಸ್ದಾಗಿ ಬಂದಿದೆ. ಸೊ ಆಲ್ಮೋಸ್ಟು ಈಗ ಬ್ಯಾಂಗಲ್ಸ್ನ ತುಂಬ ಕಡಿಮೆನೇ ಯೂಸ್ ಮಾಡ್ತಾರೆ. ಬ್ಯಾಂಗಲ್ಸ್ ಬದಲು ಈ ಥರ ಒಂದು ಗೋಲ್ಡು ಬ್ರಾಸ್ಲೈಟ್ನ ಯೂಸ್ ಮಾಡೋದು ತುಂಬ ಒಂದು ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಈ ಥರ ಒಂದು ಬ್ರಾಸ್ಲೈಟ್ ಬಂದು ಹದಿನೈದು ಗ್ರಾಮಿಂದ ಶುರುವಾಗ್ತಿದೆ. ಹತ್ತು ಗ್ರಾಮು, ಹನ್ನೆರಡು ಗ್ರಾಮು, ಹದಿಮೂರು ಗ್ರಾಮು, ಈ ರೀತಿ ನಾನಾ ರೀತಿಯ ವೆರೈಟಿ ಗ್ರಾಮಲ್ಲಿ ಸೊ ಮಾಡಿಸ್ಕೊಳ್ತಾ ಇದ್ದಾರೆ. ಸೊ ನೀವೇ ಯಾಕೆ ಈ ರೀತಿಯ ಒಂದು ಗೋಲ್ಡ್ ಬ್ರಾಸ್ಲೈಟ್ ಮಾಡಿಸ್ಕೊಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಎಲ್ಲರೂ ಇಷ್ಟಪಟ್ಟು ಮಾಡಿಸ್ಕೊಳ್ತಾರೆ. ದಯವಿಟ್ಟು ನೀವು ಮಾಡಿಸ್ಕೊಳ್ಳಿ, ನೀವ್ಯಾಕೆ ಈ ರೀತಿ ಹಾಕೊಬಾರ್ದು ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗೆ ನನ್ನ ಒಂದು ವಿಡಿಯೋಗಳ್ನ ಸಪೋರ್ಟ್ ಮಾಡಿ, ನನ್ನ ವಿಡಿಯೋಗಳ್ನ ನೋಡ್ತಾ ಇರಿ ಅಂತ ಹೇಳ್ತಾ, ನನಗೆ ಸೊ ನೀವೆಷ್ಟು ಸಪೋರ್ಟ್ ಮಾಡ್ತೀರೋ ನಾನು ಅಷ್ಟು ಚೆನ್ನಾಗಿರೋ ವಿಡಿಯೋಗಳ್ನ ತೊಗೊಂಬರ್ತೀನಿ ಅಂತ ಹೇಳ್ತಾ ಸೊ ನನ್ನ ವಿಡಿಯೋನ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ಇಷ್ಟ ಆಯಿತು ಅಂತ ಕಮೆಂಟ್ಸ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye.